ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ನಿಮಗೊಂದು ಸೂಪರಾಗಿರೋ ಹಸಿ ಹಲಸಂದೆ ಕಾಳು ಬಸ್ಸಾರು ಹೇಗೆ ಮಾಡೋದಂತ ತೋರಿಸ್ತೀನಿ. ಒಂದು ಸೈಡು ಕಾಳು ಮತ್ತು ಇನ್ನೊಂದು ಸೈಡು ಬಸ್ಸಾರು ಒಟ್ಟಿಗೆ ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ. 10ರಿಂದ 15 ನಿಮಿಷಕ್ಕೆ ನಾನು ಬಸ್ಸಾರು ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಇವತ್ತು ನಾನು ಬಸ್ಸಾರು ಮಾಡೋದಕ್ಕೆ ಹಸಿ ಹಲಸಂದೆ ಕಾಳು ತಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ನಾನು ಒಂದು ಕುಕ್ಕರ್ಗೆ ಹಾಕ್ತೀನಿ. ನೀವು ಪಾತ್ರೆ ಎಲ್ಲಾದರೂ ಮಾಡ್ಕೋಬೋದು, ಇಲ್ಲ ಕುಕ್ಕರಲ್ಲಾದರೂ ಮಾಡ್ಕೋಬೋದು. ಇವತ್ತು ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಈ ಕುಕ್ಕರ್ಗೆ ನೋಡಿ ಹಲಸಂದೆ ಕಾಳು ಹಾಕಿ ನಮ್ಗೆ ಎಷ್ಟು ಬಸ್ಸಾರು ಬೇಕೋ ಅಷ್ಟು ನೀರು ಹಾಕೋಣ. ಇವತ್ತು ನಾನು ಈ ಕಾಳಿಗೆ 1.5 ಚೆಂಬಷ್ಟು ನೀರು ಹಾಕ್ತೀನಿ ನೋಡಿ. ಚೆಂಬಲ್ಲಿ ನಾನು 1.5 ಚೆಂಬಷ್ಟು ನೀರು ಹಾಕ್ತಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಕಾಳು ಎಷ್ಟಿರುತ್ತೆ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಕೆಲವರು ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಇದ್ರ ಜೊತೆನೇ ಹಾಕಿ ಬೇಯಿಸ್ಕೊಂಡು ಬರ್ತಾರೆ. ಇವತ್ತು ನಾನು ಆ ಥರ ಏನು ಮಾಡೋದಿಲ್ಲ, ಹುರ್ಕೊಂಡು ಬಸ್ಸಾರು ಹೇಗೆ ಮಾಡೋದಂತ ತೋರಿಸ್ತೀನಿ. ಎಲ್ಲ ಹುರ್ಬಿಟ್ಟು ಬಸ್ಸಾರು ಮಾಡಿ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಇವತ್ತು ನಾನು ಹುರ್ಕೊಂಡು ಬಸ್ಸಾರು ಹೇಗೆ ಮಾಡೋದಂತ ತೋರಿಸ್ತೀನಿ. ರುಚಿ ತಕ್ಕಷ್ಟು ಉಪ್ಪು ಹಾಕೋಣ. ಇದನ್ನೀಗ ಒಂದು ವಿಜಿಲ್ ಹೊಡ್ಸ್ಕೊಬರೋಣ, ಜಾಸ್ತಿ ಬೇಡ, ಹಸಿ ಕಾಳಲ್ವ, ಹಂಗಾಗಿ ಒಂದು ವಿಜಿಲ್ ಹೊಡ್ಸಿದ್ರೆ ಸಾಕಾಗುತ್ತೆ. ಒಂದು ವಿಜಿಲ್ ಹೊಡ್ಸ್ಕೊಂಡು ಬರೋಣ. ನೋಡಿ, ಒಂದು ಸೈಡ್ ಒಂದು ಕುಕ್ಕರ ಕಾಳು ಬೇಯಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಸೈಡ್ ಒಂದು ಬಾಣಲಿ ಇಟ್ಟಿದ್ದೀನಿ ಚಿಕ್ಕದ. ಇದಕ್ಕೆ ನಾನು ನೋಡಿ ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿ, ಒಂದು ಚಿಕ್ಕ ಚಿಕ್ಕದೊಂದು 2 ಟೊಮೊಟೊನ 4 ಭಾಗ ಮಾಡಿದ್ದೀನಿ, ಚಿಕ್ಕ ಚಿಕ್ಕದೊಂದು 2 ಈರುಳ್ಳಿನ 4 ಭಾಗ ಮಾಡಿದ್ದೀನಿ. ಇದನ್ನೀಗ ಒಂದು ಸ್ವಲ್ಪ ಒಂದು 2ರಿಂದ 3 ಸ್ಪೂನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಇದನ್ನು ಹುರ್ಕೊಂಡು ಬರೋಣ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹುರಿದ್ರೆ ಬಸ್ಸಾರಿ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗಾಗಿ ಹುರ್ಕೊಂಡು ಬರೋಣ. ಹಾಗೇನು ಮಾಡ್ಬೋದು, ರುಬ್ಬಿ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಹಂಗಾಗಿ ಇವತ್ತು ನಾನು ರುಬ್ಬಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಇದನ್ನು ಹುರ್ಕೊಂಡು ಬರೋಣ. ನೋಡಿ, ಎಲ್ಲ ಹುರಿದಿದ್ದಾಗಿದೆ. ಈಗ ಲಾಸ್ಟಲ್ಲಿ ಸ್ವಲ್ಪ ಹುಣಸೆಹಣ್ಣು, ನಾನು ಟೊಮೊಟೊನ ಹಾಕಿರೋದ್ರಿಂದ ಹುಣಸೆಹಣ್ಣು ಕಮ್ಮಿ ಹಾಕಿದ್ದೀನಿ. ನೀವು ಟೊಮೊಟೊ ಏನಾರು ಹಾಕಿಲ್ಲ ಅಂದರೆ ಸ್ವಲ್ಪ ಹುಳಿ ಎಷ್ಟು ಬೇಕೋ ಅಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳಿ. ಈಗ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಲಾಸ್ಟಲ್ಲಿ ಹಾಕ್ಕೊಬಿಡಿ, ಫಸ್ಟೇ ಹಾಕಿದ್ರೆ ಜೀರಿಗೆ ಸೀದೋಗ್ಬಿಡುತ್ತೆ. ಹಂಗಾಗಿ ಲಾಸ್ಟಲ್ಲಿ ಹಾಕ್ಬಿಟ್ಟು ಒಂದು 2 ಸೆಕೆಂಡ್ ಜೀರಿಗೆ ಲಾಸ್ಟಲ್ಲಿ ಹಾಕ್ಕೊಬಿಟ್ಟು ಒಂದು 2 ಸೆಕೆಂಡು ಎಣ್ಣೆ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನು ತಣ್ಣಗೆ ಹಾಕ್ಬಿಡೋಣ. ಒಂದು 10 ನಿಮಿಷ ಆದರೆ ತಣ್ಣಗಾಗುತ್ತೆ, ತಣ್ಣಗೆ ಹಾಕ್ಬಿಡೋಣ. ನೋಡಿ, ಒಂದು ವಿಸಿಲ್ ಬಿಟ್ಟು ನಾನು ಏರ್ಬಿಟ್ಟಿದ್ದೀನಿ. ನೋಡಿ, ಕಾಳೆಲ್ಲನ ಬೆಂದೋಗಿದೆ. ಎಷ್ಟು ಬೇಯಬೇಕು ಕಾಳು ನೋಡಿ, ಎಷ್ಟು ನೀಟಾಗಿ ಬೆಂದಿದೆ ಅಂತ. ಎಷ್ಟು ಬೆಂದರೆ ಸಾಕಾಗುತ್ತೆ. ಈಗ ಇದನ್ನು ಸಪ್ರೇಟ್ ಮಾಡ್ಕೊಂಡು ನೀರು ಮತ್ತು ಕಾಳನ್ನ ಸಪ್ರೇಟ್ ಮಾಡ್ಕೊಂಡು ಬರೋಣ. ನೋಡಿ, ನಾನು ಕಾಳು ಮತ್ತು ನೀರು ಎರಡನ್ನೂ ಸಪ್ರೇಟ್ ಮಾಡಿದ್ದೀನಿ. ಇಷ್ಟು ನೀರಾಗಿದೆ ನೋಡಿ, 1.5 ಚೆಂಬು ನೀರು ಹಾಕಿರೋದಕ್ಕೆ. ಈಗ ಸಾಂಬಾರಿಗೆ ರುಬ್ಕೊಂಡು ರುಬ್ಕೊಳೋದಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿಗೆ ನಾನೇನು ಹುರಿದಿಟ್ಕೊಂಡಿದ್ದೆಲ್ಲ ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಜೀರಿಗೆ ಎಲ್ಲನ ಅದು ಹಾಕ್ತಾಯಿದ್ದೀನಿ ನೋಡಿ. ಇದ್ರ ಜೊತೆ ನಾನು ಒಂದು ಅರ್ಧ ತೆಂಗಿನಕಾಯಿನ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಗೇನೆ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಹಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಈಗ ಇದ್ರ ಜೊತೆನೇ ಸ್ವಲ್ಪ ಕಾಳು ಹಾಕೋಣ ರುಬ್ಬೋದಕ್ಕೆ. ಸಾರು ಮಂದ ಆಗಲಿ ಅಂತ ಕಾಳು ಹಾಕ್ತೀವಿ, ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಸಾಂಬಾರು ಮಂದ ಬರುತ್ತೆ, ಹಂಗಾಗಿ ಕಾಳು ಹಾಕ್ತಾಯಿದ್ದೀನಿ. ಬೇಯಿಸಿರುವಂಥ ಕಾಳನ್ನ ಹಾಕೋಣ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವು ಸಾಂಬಾರು ಎಷ್ಟು ಮಾಡ್ತೀರೋ ಅಷ್ಟು ಅದನ್ನ ನೋಡ್ಕೊಂಡು ನೀವು ಕಾಳು ಹಾಕೊಳ್ಳಿ. ಈಗ ಇದನ್ನು ಸ್ವಲ್ಪ ರಸ ಹಾಕ್ಕೊಂಡು, ನೀರು ಹಾಕ್ಕೋಬೇಡಿ, ನೀರು ಹಾಕ್ಕೊಂಡ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ರಸನ ತಣ್ಣಗಾಕ್ಬಿಡಿ ಒಂದು 5 ನಿಮಿಷ. ರಸ ತಣ್ಣಗಾಗಿದ್ಮೇಲೆ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಬರೋಣ. ರುಬ್ಬಿರೋದು ರೆಡಿಯಾಗಿದೆ ನೋಡಿ ಬಸ್ಸಾರಿಗೆ. ಈಗ ನಾನೇನು ರಸ ಇತ್ತಲ್ಲ ಆ ರಸದ ಜೊತೆನೇ ಮಿಕ್ಸ್ ಮಾಡ್ತಾಯಿದ್ದೀನಿ ಇದನ್ನು. ನಾವೇನು ರುಬ್ಬಿಕೊಂಡಿರ್ತೀವೋ ಆ ಮಸಾಲೆನೇ ರಸದ ಜೊತೆ ಮಿಕ್ಸ್ ಮಾಡೋಣ. ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ. ಉರಿಯೋದಕ್ಕೆ ನಾನು ಯಾವ ಬಾಂಡಿ ತಗೊಂಡಿದ್ದೆ ಅದೇ ಬಾಂಡಿನೇ ಇಟ್ಟಿದ್ದೀನಿ. ಆ ಬಾಂಡ್ಲಿ ನಾನು ಒಗ್ಗರಣೆಗೋಸ್ಕರ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಈಗ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಅಷ್ಟು ಎಣ್ಣೆ ಹಾಕಿದರೆ ಸಾಕಾಗುತ್ತೆ. ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ನಾನು 1 ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅನ್ನಲಿ ಎಣ್ಣೆಗೆ. ಒಂದು ಸೈಡ್ ನಾನು ಸಾಂಬಾರು ಇಟ್ಟಿದ್ದೀನಿ, ಈ ಕಡೆ ಒಂದು ಸೈಡ್ ಸಾಂಬಾರು ಕುದೀತಾ ಇರುತ್ತೆ. ಈಗ ಒಂದು ಸೈಡ್ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂತೈತೆ. ಈಗ ನಾನು ಒಂದು 4 ಈರುಳ್ಳಿನ ಸಣ್ಣದಾಗಿ ಉದ್ದು ಕಚ್ಚಿಟ್ಕೊಂಡಿದ್ದೆ, ಆ ಈರುಳ್ಳಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಹಾಗೆಯೇ 1ರಿಂದ 2 ಹಸಿ ಒಣಮೆಣ್ಸಿಕಾಯಿನ ಹಚ್ಚಿಟ್ಕೊಂಡಿದ್ದೀನಿ. ಬೇಕಂದರೆ ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಳಿ, ಇಲ್ಲ ಒಣಮೆಣ್ಸಿಕಾಯಿ ಹಾಕ್ಕೊಳ್ಳಿ, ಚೆನ್ನಾಗಿರ್ತದೆ. ನಾನು ಒಗ್ಗರಣೆಗೆ ಒಣಮೆಣ್ಸಿಕಾಯಿ ಹಾಕ್ತೀನಿ ಯಾವಾಗಲೂ, ಹಂಗಾಗಿ ಇವತ್ತು ಒಣಮೆಣ್ಸಿಕಾಯಿ ಹಾಕಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಹಸಿ ಕರಿಬೇವು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ನೋಡಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಕೆಲವರೆಲ್ಲನ ಸಪ್ರೇಟಲ್ಲಿ ಒಗ್ಗರಣೆ ಮಾಡ್ಕೊತಾರೆ, ಕಾಳಿಗೆ ಸಪ್ರೇಟ್ ಒಗ್ಗರಣೆ ಮಾಡ್ಕೊತಾರೆ, ರಸಕ್ಕೇ ಸಪ್ರೇಟ್ ಒಗ್ಗರಣೆ ಮಾಡ್ಕೊತಾರೆ. ನಾನೇನು ಆ ರೀತಿ ಮಾಡಲ್ಲ, ಒಂದೇ ಸಲ ಎರಡು ಒಗ್ಗರಣೆನೂ ಮಾಡ್ಕೊತೀನಿ. ನೋಡಿ ಒಗ್ಗರಣೆ ರೆಡಿಯಾಗಿದೆ. ಇದರಲ್ಲಿ ಸ್ವಲ್ಪನ ಈ ಥರ ತೆಗೆದ್ಬಿಟ್ಟು ನಾನು ಪಕ್ಕದಲ್ಲಿ ಸಾಂಬಾರು ಕಾಯಕ್ಕೆ ಇಟ್ಟಿದ್ದೀನಿ ನೋಡಿ, ಆ ಸಾಂಬಾರ್ಗೆ ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿದ್ರೆ ಸಾಕಾಗುತ್ತೆ, ಸಾಂಬಾರಿಗೆ ಜಾಸ್ತಿ ಒಗ್ಗರಣೆ ಬೇಕಾಗಿರಲ್ಲ. ಹಂಗಾಗಿ ಇದೇ ಒಗ್ಗರಣೆ ನಾನು ಸಾಂಬಾರ್ಗೂ ಹಾಕ್ತಾಯಿದ್ದೀನಿ. ಸಾಂಬಾರ್ಗೆ ಹಾಕಿ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡೋಣ. ಒಂದು ಸೈಡ್ ಕಾಳು ಒಗ್ಗರಣೆ ಆಗುತ್ತೆ, ಇನ್ನೊಂದು ಸೈಡ್ ಸಾಂಬಾರು ಕುದೀತಾ ಇರುತ್ತೆ, ಬೇಗನೆ ಆಗುತ್ತೆ ಈ ಥರ ಮಾಡಿದರೆ. ಹಂಗಾಗಿ ನಾನು ಎರಡು ಸೈಡನ್ನು ಉಪಯೋಗಿಸ್ಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ಈಗ ನೋಡಿ ನಾನು ಏನು ಕಾಳು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಕಾಳು ಹಾಕ್ತಾಯಿದ್ದೀನಿ. ಈ ಕಾಳಿನ ಜೊತೆನೆ ನಾನು ತೆಂಗಿನಕಾಯಿ ಒಂದು ಅರ್ಧ ತೆಂಗಿನಕಾಯಿ ರುಬ್ಬಕ್ಕೆ ಹಾಕಿದ್ದೆ, ಇನ್ನೊಂದು ಅರ್ಧ ತೆಂಗಿನಕಾಯಿ ಹಾಗೆ ಇಟ್ಟಿದ್ದೆ, ಆ ತೆಂಗಿನಕಾಯಿನೂ ಹಾಕ್ತಾಯಿದ್ದೀನಿ. ನೀವು ಕಾಳು ಜೊತೆ ಫಸ್ಟೇ ಮಿಕ್ಸ್ ಮಾಡ್ಕೊಂಡಾದ್ರು ಹಾಕೋಬೋದು, ಇಲ್ಲ ಈ ಥರ ಹಾಕಿಯಾದ್ರು ಹಾಕೋಬೋದು, ಯಾವ್ದು ಹಾಕಿದ್ರೆ ಚೆನ್ನಾಗಿರ್ತೈತೆ. ಇದನ್ನೆಲ್ಲನ ಮಿಕ್ಸ್ ಮಾಡೋಣ. ಈಗ ಕಾಳು ನೋಡಿ ಒಗ್ಗರಣೆ ಹಾಕಿದ್ದೀನಿ, ಒಂದೆರಡು ನಿಮಿಷ ಚೆನ್ನಾಗೆಲ್ಲ ಮಿಕ್ಸ್ ಮಾಡೋಣ. ಇದರಲ್ಲಿರೋಂಥ ನೀರೆಲ್ಲ ಹಿಂಗ್ಕೊಂಡು ಅದು ಎಣ್ಣೆ ಜೊತೆನೆ ಮಿಕ್ಸ್ ಆಗಲಿ. ಒಂದೆರಡು ನಿಮಿಷ ಹಿಂಗೆ ಹುರಿದ್ರೆ ಸಾಕಾಗುತ್ತೆ, ಚೆನ್ನಾಗಿರುತ್ತೆ. ಒಂದು ಸೈಡ್ ಕಾಳು ರೆಡಿ ಆಗುತ್ತೆ, ಇನ್ನೊಂದು ಸೈಡು ಬಸ್ಸಾರು ಸಾಂಬಾರು ರೆಡಿ ಆಗುತ್ತೆ. ಈ ಥರ ಮಾಡಿದ್ರೆ ಟೈಮ್ ಜಾಸ್ತಿನೇ ಬೇಕಾಗಲ್ಲ, ಬಸ್ಸಾರು ಮಾಡೋಕ್ಕೆ ಟೈಮು ಜಾಸ್ತಿ ತಗೊಂತೈತೆ. ಹಂಗಾಗಿ ಕೆಲವರೆಲ್ಲ ಬಸ್ಸಾರು ಮಾಡೋಕ್ಕೆ ಬೇಜಾರು ಇಟ್ಕೊತಾರೆ, ಹೋಗತ್ತೆ ಎಷ್ಟೊತ್ತಾಗುತ್ತೆ ಅಂತಾರೆ. ಅಂಥವ್ರಿಗೆಲ್ಲ ತುಂಬ ಈಸಿಯಾಗಿ ಬಸ್ಸಾರು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಕಾಳು ರೆಡಿ ಆಯಿತು. ಒಂದು ಸೈಡ್ ಸಾಂಬಾರು ಕುದಿಯೋಕೆ ಇಟ್ಟಿದ್ದೀನಿ. ಸಾಂಬಾರು ಅಷ್ಟೇ ಒಂದು 10 ನಿಮಿಷ ಸಾಂಬಾರು ಕುದ್ರೆ ಬಸ್ಸಾರು ರೆಡಿ ಆಗುತ್ತೆ.
ಸಾಂಬಾರೆಲ್ಲ ಕುದ್ದು ರೆಡಿಯಾಗಿದೆ. ಇದು ನಾನು ಸರ್ವ್ ಮಾಡಿದ್ದೀನಿ. ಈಗ ನಾನು ಮಾಡಿದಂಥ ಬಸ್ಸಾರ ಮುದ್ದೆ ಜೊತೆ, ಅನ್ನ ಜೊತೆ ತಿಂದರೆ ಸೂಪರಾಗಿರುತ್ತೆ. ಇನ್ನೂ ಒಂದು ತುತ್ತು ಜಾಸ್ತಿನೇ ತಿನ್ನಬೇಕು ಅನಿಸುತ್ತೆ. ನೋಡಿರಲ್ಲ ವೀಕ್ಷಕರೇ, ನಾನು 10ರಿಂದ 15 ನಿಮಿಷಕ್ಕೆ ಯಾವ ರೀತಿ ಹಲಸಂದೆ ಕಾಳು ಬಸ್ಸಾರು ಮಾಡಿದೆ ಅಂತ, ಅದು ಹಸಿ ಹಲಸಂದೆ ಕಾಳು ಬಸ್ಸಾರು ಯಾವ ರೀತಿ ಮಾಡಿದೆ ಅಂತ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ. ನಾವು ಹಾಕಂಥ ಸಿಂಪಲ್ ವಿಡಿಯೋಗಳೆಲ್ಲ ಬೇಗನೆ ನೋಡ್ಬೋದು, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.